ನಗರಾಭಿವೃದ್ಧಿ ಕಚೇರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಕಲಬುರಗಿ ಜಿಲ್ಲಾ ಘಟಕ ಭೇಟಿ ನೀಡಿ ಕಣ್ಣಿ ಮಾರ್ಕೆಟ್ನ ಏರಿಯಾದಲ್ಲಿರುವ ಕಟ್ಟಡದ ಮೇಲೆ ಇರುವ ಕನ್ನಡ ನಾಮಫಲಕಗಳನ್ನು ತೆರವು ಮಾಡಿರುವ ಕುರಿತು ನಗರಾಭಿವೃದ್ಧಿ ಅಧಿಕಾರಿಗಳೊಂದಿಗೆ ಮಾತಿನ ಚಕಮಕಿ ಮುಂದುವರೆದು ಅಧಿಕಾರಿಗಳಿಗೆ ಮಸಿ ಬಳದಿರುವ ಬಗ್ಗೆ ಸಮರ್ಥಿಸಿ ಪತ್ರಿಕಾಗೋಷ್ಠಿಯಲ್ಲಿ ಸ್ಪಷ್ಟನೆ ನೀಡಲಾಗಿದೆ. ಕರ್ನಾಟಕ ಸರ್ಕಾರದ ಆದೇಶದಂತೆ ಕರ್ನಾಟಕದಲ್ಲಿ ಕನ್ನಡ ಆಡಳಿತ ಭಾಷೆಯಾಗಿದ್ದು ಕಡ್ಡಾಯವಾಗಿ ಪ್ರತಿಯೊಂದು ನಾಮಫಲಕಗಳಲ್ಲಿ ಶೇಕಡಾ ಅರವತ್ತರಷ್ಟು ಮೊದಲಾರ್ಧದಲ್ಲಿ ಮತ್ತು ಆಂಗ್ಲ ಭಾಷೆ ಕನ್ನಡವನ್ನ ಆದೇಶವಿತ್ತು. ಹೇಗಾರವ ಹೀಗಿರುವಾಗ ಕಲಬುರಗಿ ನಗರದಲ್ಲಿ ತರಕಾರಿ ಮಾರುಕಟ್ಟೆ ಸಂಕೀರ್ಣ ಕಟ್ಟಡದ ಮೇಲೆ ಸ್ವಲ್ಪ ದಿನಗಳ ಹಿಂದೆ ಕನ್ನಡ ನಾಮಫಲಕಗಳನ್ನು ಅಳವಡಿಸಲಾಗಿತ್ತು. ಹೀಗಿರುವಾಗ ಎಂಎಸ್ಕೆ ಮಿಲ್ನಲ್ಲಿರುವಂತಹ ಮುಸಲ್ಮಾನ ಬಾಂಧವರು ಕನ್ನಡ ನಮ್ಮ ಮಾತೃಭಾಷೆ, ನಾವು ಬಳಸಲೇಬೇಕು, ಆದರೆ ಉರ್ದು ಭಾಷೆ ಕಡೆಗಣನೆಯಾಗಿದೆ, ದಯವಿಟ್ಟು ಉರ್ದು ಭಾಷೆ ಅಳವಡಿಸಿ ಎಂದು ಮಾಧ್ಯಮದವರ ಮುಖಾಂತರ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಅದಾದ ನಂತರ ಕಲಬುರಗಿ ನಗರಾಭಿವೃದ್ಧಿ ಪ್ರಾಧಿಕಾರ ಕೂಡ ಅಧಿಕಾರದಲ್ಲಿಯೂ ಅಲ್ಲಿ ಉರ್ದು ಭಾಷೆಯನ್ನ ಅಳವಡಿಸಿದೆ, ಕನ್ನಡ ಭಾಷೆಯನ್ನ ತೆರವುಗೊಳಿಸಿದ್ದಾರೆ. ಈ ವಿಷಯವಾಗಿ ನಾವು ತರಕಾರಿ ಮಾರುಕಟ್ಟೆ ಸಂಕೀರ್ಣಕ್ಕೆ ತೆರಳಿ ವಿಚಾರಿಸಿದಾಗ ಯಾಕೆ ಕನ್ನಡ ನಾಮಫಲಕಗಳನ್ನ ತೆರವುಗೊಳಿಸಿದ್ದೀರಿ ಎಂದು ವಿಚಾರಿಸಿದಾಗ ಉರ್ದು ಭಾಷೆಯನ್ನ ಅಳವಡಿಸಿಲ್ಲ, ಹಾಗಾಗಿ ನಾಮಫಲಕವನ್ನು ತೆರವುಗೊಳಿಸಿದ್ದಾರೆ ಎಂದು ಉತ್ತರ ಕೊಟ್ಟಿದ್ದಾರೆ. ಈ ವಿಚಾರವಾಗಿ ಸಂಪೂರ್ಣ ಮಾಹಿತಿಯನ್ನ ಪಡೆದುಕೊಂಡ ಕರವೇ ಕಾರ್ಯಕರ್ತರು ಕಚೇರಿಗೆ ತೆರಳಿ ಅಧಿಕಾರಿಗಳೊಂದಿಗೆ ಚರ್ಚಿಸಿದಾಗ ಇದನ್ನ ನಾವು ತೆರವುಗೊಳಿಸಿಲ್ಲ, ಇದನ್ನ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ತೆರವುಗೊಳಿಸಿದ್ದಾರೆ. ಅಧಿಕಾರಿಗಳು ಬಂದಾಗ ನಾವು ಶಾಂತ ರೀತಿಯಿಂದ ಅವ್ರಿಗೆ ಮನವಿ ಮಾಡಿಕೊಳ್ತಾ ಇವೆ. ಕರ್ನಾಟಕ ಸರ್ಕಾರ ಆದೇಶದಂತೆ ಕನ್ನಡದ ನಾಮಫಲಕವನ್ನ ಬಳಸುವುದು ಹಾಗೂ ಹಾಕುವುದು ನಮ್ಮ ಕರ್ತವ್ಯವಾಗಿರುತ್ತದೆ ಎಂದು ಹೇಳಿದಾಗ ಅವರು ನಮಗೆ ನಾವು ಸಭೆ ಮಾಡ್ತೇವೆ, ಸಭೆ ಮಾಡಿ ನಿರ್ಣಯವನ್ನು ತೆಗೆದುಕೊಳ್ತೇವೆ ಎಂದು ಹಾರಿಕೆ ಉತ್ತರವನ್ನ ಕೊಡ್ತಾರೆ. ಹೀಗಾಗಿ ಅಧಿಕಾರಿಗಳು ಕಾರ್ಯಕರ್ತರ ನಡುವೆ ವಾಗ್ವಾದ ನಡೆದು ಮಸಿ ಬಳಿದಿದ್ದಾರೆ. ಅದನ್ನ ರಾಜಕೀಯವಾಗಿ ಬಳಸಿಕೊಂಡು ನಮ್ಮ ಬಂಧನ ಮಾಡಲಾಗಿದೆ ಎಂದು ಆರೋಪ ಮಾಡಲಾಗ್ತಾ ಇದೆ.
ರಾಜಕೀಯ ಪಕ್ಷ ಆಗಲಿ, ಒಂದು ಧರ್ಮಕ್ಕಾಗಲಿ ನಾವು ಯಾವತ್ತಕ್ಕೂ ಸೀಮಿತ ಅಲ್ಲ. ನಾವು ಯಾರ ಮಾತು ಕೇಳಿ ನಮಗೆ ಹೋರಾಟ ಮಾಡೋಂಥ ಅವಕಾಶ ಅವಶ್ಯಕತೆಯೂ ಇಲ್ಲ. ನಮಗೆ ಯಾರ ರಾಜಕೀಯ ರಾಜಕೀಯ ವ್ಯಕ್ತಿಗಳ ಸಹಾಯ ತೆಗೆದುಕೊಂಥ ಅವಶ್ಯಕತೆ ಇಲ್ಲ. ಯಾಕೆಂದರೆ ನಮ್ಮ ಬೆನ್ನೆಲುಬಾಗಿ ಕನ್ನಡದ ಹುಲಿ, ಕರ್ನಾಟಕದ ಭೀಷ್ಮ ಟಿ ಎ ನಾರಾಯಣಗೌಡರ ಹಸ್ತ ನಮ್ಮ ಮೇಲಿದೆ. ಹಾಗಾಗಿ ಕಾ ನಾಡು ನುಡಿ ನೆಲ ಜಲ ವಿಷಯ ಬಂದಾಗ ನಾವು ಸದಾ ಯಾವತ್ತೂ ಹೋರಾಟ ಮಾಡೋಕೆ ಮುಂದಿದ್ದೀವಿ. ಸುಮಾರು ಇಲ್ಲೇ ಈ ಪತ್ರಿಕಾ ಭವನದಲ್ಲೇ ನಾವು ಮೂರು ನಾಲ್ಕು ವರ್ಷಗಳಿಂದ ಪತ್ರಿಕಾಗೋಷ್ಠಿ ಮಾಡ್ತೀವಿ, ಕನ್ನಡ ನಾಮಫಲಕ ವಿಚಾರ ಹೇಳ್ತೀವಿ. ಮಹಾನಗರ ಪಾಲಿಕೆ ಆಯುಕ್ತರು ಕೂಡ ಸುಮಾರು ಸಲ ಮನವಿಗಳನ್ನು ಸಲ್ಲಿಸಿದ್ದೀವಿ. ಸರ್ಕಾರದ ಆದೇಶದಂತೆ ಏನು ಎಲ್ಲ ನಾಮಫಲಕಗಳಲ್ಲಿ ಶಾಲಾ ಬೋರ್ಡುಗಳಾಗಿರ್ಬೋದು, ಆಸ್ಪತ್ರೆಗಳಾಗಿರ್ಬೋದು, ಏಜೆನ್ಸಿಗಳೇನೋ ಖಾಸಗಿ ಏಜೆನ್ಸಿಗಳು ಬೋರ್ಡ್ ನಾಮಫಲಕ ಹಾಕ್ತಾರೆ, ಎಲ್ಲದರಲ್ಲೂ ಅರವತ್ತು ಪ್ರತಿಶತ ನಾವು ಇರಬೇಕು ಅಂತೇಳಿ ಸರ್ಕಾರ ಆದೇಶ ಇದೆ. ಹಾಗಿದ್ರೂ ಕೂಡ ಯಾರು ಇದನ್ನು ಬ ಮಾಡ್ತಾ ಇಲ್ಲ. ಹಾಗಾಗಿ ಅವತ್ತು ಒಂದಿನ ಏನಾಗಿತ್ತು, ಹದಿನೆಂಟನೇ ತಾರೀಕಿಗೆ ನಾವು ಅಲ್ಲಿ ಹೋದಾಗ ನಾವು ಅವ್ರನ್ನ ಕೇಳಿದ್ವಿ, ಅಲ್ಲಿ ಕನ್ನಡ ಇಂಗ್ಲೀಷ್ ನಾಮಫಲಕ ಇತ್ತು, ಯಾಕೆ ತೆರವುಗೊಳಿಸಿದ್ರಿ ಅಂತ ಕೇಳಿದಾಗ, ಇಲ್ಲ ರೀ ನಾವು ತೆರವುಗೊಳಿಸಿಲ್ಲ, ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ತೆರವುಗೊಳಿಸಿದ್ದಾರೆ, ಅವ್ರನ್ನ ಕರೆಸ್ತೀನಿ ಅಂತ ನಮ್ಮ ನಗರಾಭಿವೃದ್ಧಿ ಕಮಿಷನರ್ ಅವ್ರು ಹೇಳಿದ್ರು. ಸರಿ ಸರ್ ಕರೆಸಿ ಅಂದಾಗ ಅವ್ರು ಬಂದರು. ಅವ್ರು ಬಂದಾಗ ಅವ್ರಿಗೆ ಒಂದೇ ಪ್ರಶ್ನೆ ಕೇಳಿದ್ದು, ನಾವು ಇಲ್ಲಿವರೆಗೂ ಯಾವ ಭಾಷೆ ಕೂಡ ವಿರೋಧ ವ್ಯಕ್ತಪಡಿಸಿಲ್ಲ, ನಮ್ಮ ಕನ್ ನಾವು ಇನ್ನೊಂದು ಭಾಷೆ ವಿರೋಧ ಅನ್ನೋದಕ್ಕಿಂತ ಕನ್ನಡ ಪರ ಇದ್ದೀವಿ, ಕನ್ನಡ ಕರ್ನಾಟಕದ ಪರ ಇದ್ದೀವಿ ಅಂತ ಹೇಳಿದಾಗ ಅವ್ರು ಏನು ಹಾರಿಕೆ ಉತ್ತರ ಕೊಡ್ತಾರಂದರೆ, ನಾವು ಅಲ್ಲಿ ಟ್ರಯಲ್ ಮಾಡಿದ್ದೀವಿ, ನಾವು ಕನ್ನಡ ಭಾಷೆ ಇಂಗ್ಲೀಷ್ ಭಾಷೆ ಟ್ರಯಲ್ ಮಾಡಿದ್ದೀವಿ ಅಂದರು. ನಾವು ಅವ್ರಿಗೆ ಒಂದು ಮರು ಪ್ರಶ್ನೆ ಮಾಡಿದ್ದೀವಿ, ಏನಂದರೆ ನೀವು ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಸುಮಾರು ಕಟ್ಟಡವನ್ನು ಕಟ್ಟಿದ್ದೀರಿ, ಎಲ್ಲ ಕಟ್ಟಡದ ಮೇಲೆ ಕೂಡ ಟ್ರಯಲ್ ಮಾಡಿದ್ದೀರಾ? ಇಲ್ಲ. ಆ ಟ್ರಯಲ್ ಮಾಡೋಕ್ಕೆ ಏನಾದ್ರು ಸರ್ಕಾರದ ಸಪ್ರೇಟಾಗಿ ವಿಶೇಷ ಅನುದಾನ ಇರುತ್ತಾ? ಒಂದು ಸುಮಾರಿಗೆ ಒಂದಕ್ಕೊಂದು ಎರಡು ಲಕ್ಷ ಖರ್ಚಾಗಿರ್ಬೋದು. ಆ ಖರ್ಚಾಗಿದಂಥ ಏನು ಇವ್ರ ಸಂಬಳದಿಂದ ವೈಯಕ್ತಿಕ ಹಾಕ್ತಾರ? ಅದು ಸರ್ಕಾರ ಅನುದಾನನೇ ವ್ಯರ್ಥ ಅಲ್ಲ. ಆ ವಿಷಯ ಕೇಳಿದಾಗ ಇಲ್ರಿ ನಾವು ಹಾಕ್ತೀವಿ, ನಮಗಿದು ನೇರವಾಗಿ ಅಂಗೈ ಹುಣ್ಣಿ ಕನ್ನಡಿ ಬೇಕಾಗಿಲ್ಲ, ಅಲ್ಲಿ ಉರ್ದು ಹಾಕಿಲ್ಲ ಅನ್ನೋ ಕಾರಣಕ್ಕೋಸ್ಕರನೇ ಅವರು ಆ ನಮ್ಮ ಫಲಕನ ತೆರವುಗೊಳಿಸಿ ತೆರವುಗೊಳಿಸಲ್ಲ, ಒಡೆದು ಹಾಕಿದ್ದಾರೆ. ಅದು ಕೂಡ ನಮ್ಮ ಹತ್ರ ಪ್ರೂಫ್ ಇದೆ. ನಾವು ಅಲ್ಲಿ ಹೋಗಿ ಎಲ್ಲ ವಿಚಾರಣೆ ಮಾಡಿದಾಗ ಅಲ್ಲಿ ಅಲ್ಲಿ ಸೆಕ್ಯೂರಿಟಿ ಅವರಾಗಿರ್ಬೋದು, ಅಲ್ಲಿ ಇರೋಂಥ ಇರ್ತಕ್ಕಂಥ ಏಜೆನ್ಸಿದವ್ರು ಹೇಳಿದ್ರು ಉರ್ದು ಹಾಕಿಲ್ಲ, ಮೊನ್ನೆ ಹೋರಾಟ ಮಾಡ್ತೀನಿ ಅಂತ ಹೇಳಿ ಮುಸ್ಲಿಂ ಬಾಂಧವ್ರು ಹೇಳಿದಾಗ ಉರ್ದು ಸಲುವಾಗಿ ಇದನ್ನು ಒಡೆದು ಹಾಕಿದ್ದಾರೆ. ಹೀಗಾಗಿ ಕರ್ನಾಟಕದಲ್ಲಿ ಇದ್ದುಕೊಂಡು ಕನ್ನಡವನ್ನು ಉಳಿಸಿ ಬೆಳುವಂಥ ಬೆಳೆಸುವಂಥ ಸರ್ಕಾರಿ ಅಧಿಕಾರಿಗಳು ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ಇದಕ್ಕೆ ಹೆಮ್ಮೆ ಪಡಬೇಕು. ನಮ್ಮ ಹೋರಾಟಕ್ಕೆ ನಮ್ಮ ಹೋರಾಟಕ್ಕೆ ಹೆಮ್ಮೆ ಪಡುವುದನ್ನು ಬಿಟ್ಟು ನಮ್ಮ ಹೋರಾಟಕ್ಕೆ ರಾಜಕೀಯ ಬಣ್ಣ ಬಳಿಯೋದಾಗಲಿ, ನಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡೋದಾಗಲಿ ಮಾಡಬಾರ್ದು. ನಾವು ಇಲ್ಲಿವರೆಗೂ ವಿರೋಧ ಮಾಡಿಲ್ಲ, ಇವಾಗ ಹೇಳ್ತೀವಿ ಉರ್ದು ಹಾಕಬಾರ್ದು. ಯಾಕೆ ಹಾಕಬೇಕು ಅನ್ನೋಂಥ ಪ್ರಶ್ನೆ ಕೇಳ್ತೀನಿ ನಾನು ಜಿಲ್ಲಾಡಳಿತಕ್ಕೆ, ಸರ್ಕಾರ ಕೂಡ ಕೇಳ್ತೀನಿ, ಯಾವ ಕಾಯ್ದೆ ಹೇಳುತ್ತೆ ಉರ್ದು ಹಾಕ್ಬೇಕಂತೇಳಿ. ಈ ಉರ್ದು ಹಾಕಿದ್ರೆ ನಾಳೆ ಮರಾಠಿಗರು ಬರ್ತಾರೆ, ಮರಾಠ ಸಮುದಾಯದವರು ಇದ್ದಾರೆ, ಆಂಧ್ರ ತೆಲಂಗಾಣ ಸಮುದಾಯ ರಾಜಸ್ಥಾನಿಗಳಿದ್ದಾರೆ, ಮತ್ತು ಅವ್ರು ಕೂಡ ಅಂತಾರೆ ನಮ್ಮ ಭಾಷೆಗೆ ಅವಕಾಶ ಕೊಡಿ ಅಂತೇಳಿ. ಇದಕ್ಕೊಂದು ಅವಕಾಶ ಕೊಟ್ಟರೆ ಎಲ್ಲ ಭಾಷೆಗಳು ಕೂಡ ಅವಕಾಶ ಕೊಡಬೇಕಾಗ್ತದೆ. ನಮ್ಮ ಮುಸಲ್ಮಾನ್ ಬಾಂಧವ್ರು ಹೇಳಿದರು ನಾವು ಕನ್ನಡ ಮಾತೃಭಾಷೆ ಬಳಸಬೇಕು, ಬಳಸಲೇಬೇಕಂತ. ಅವ್ರ ಹಬ್ಬಗಳು ಮಾಡಿದಾಗ ಅವ್ರು ಏನಾದರೂ ಕಾರ್ಯಕ್ರಮ ಒಂದು ಪರ್ಸೆಂಟ್ ಕನ್ನಡ ಬಳಸಲ್ಲ, ಮಾತು ಮೂಲಕ ಹೇಳೋದಲ್ಲ, ಕನ್ನಡ ಬಳಸಬೇಕು ಅವ್ರು. ಅವರು ಕರ್ನಾಟಕದ ಮುಸಲ್ಮಾನರಂತ ಫಸ್ಟ್ ತಲೆಗೆ ಇಟ್ಕೋಬೇಕು ಅವ್ರು. ನಾನು ಮಹಾನಗರ ಪಾಲಿಕೆಗೆ ಮತ್ತೊಂದು ಮನವಿ ಕೊಡ್ತಾ ಇದ್ದೀವಿ, ಅವರಿಗೆ ಒಂದನೇ ತಾರೀಕು ತನಕ ಗಡುವು ಕೊಡ್ತೀವಿ. ಇದು ನಮ್ಮ ಮೇಲೆ ಕೇಸ್ ಇನ್ನೊಂದು ಆದರೂ ಪರವಾಗಿಲ್ಲ, ಒಂದನೇ ತಾರೀಕು ನಂದು ನಾವು ಏನು ಕನ್ನಡ ಇರಲ್ಲ ಮತ್ತು ನಾವು ಕಾನೂನು ಕೈಗೆ ತೊಗೊಂಡ್ಕೊಳ್ಳಿ ಒಡೆದು ಹಾಕ್ತೀವಿ ಅಂತ ಹೇಳಿ ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಯಾಕೆ ಮಹಾನಗರ ಪಾಲಿಕೆ ಕಮಿಷನರ್ ಯಾವುದೇ ಕ ಕ್ರಮ ಕೈಗೊಳ್ತಿಲ್ಲ. ನಾವು ಸುಮಾರು ಸಲ ಮೊನ್ನೆ ಮೊನ್ನೆ ಕೂಡ ಹೋಗಿದ್ದೀವಿ, ಹೋಗಿ ಹೇಳಿದಾಗ ಇಲ್ರಿ ನಾನು ಅನೌನ್ಸ್ಮೆಂಟ್ ಮಾಡ್ತೀನಿ, ನೋಟಿಸ್ ಮಾಡ್ತೀನಿ, ಬರೀ ಏನು ಏನೂ ಮಾಡ್ತಾಯಿಲ್ಲ. ಹಾಗಾಗಿ ನಾವು ಒಂದನೇ ತಾರೀಕಿನಂದು ನಾವು ಮತ್ತೆ ಉಗ್ರವಾದ ಹೋರಾಟ ಮಾಡೋದ್ರ ಮೂಲಕ ನಾವೆಲ್ಲ.
Bureau report, S S V news, Kalaburagi.